ಹೆಲೋ ಫ್ರೆಂಡ್ಸ್, ನಾವು ಇಂದು ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತ್ಮೂರು ಪೇಪರ್ ಒಂದರಲ್ಲಿ ಸೈಕಾಲಜಿ ಅಂದರೆ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರದ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆ ಅರವತ್ತೊಂದು. ಒಬ್ಬ ವಿದ್ಯಾರ್ಥಿಯು ಉತ್ತಮ ಶ್ರೇಣಿ ಪಡೆಯಲು ಕಠಿಣ ಅಭ್ಯಾಸ ಮಾಡುತ್ತಾನೆ. ಇದು ಈ ಕೆಳಗಿನ ಪ್ರೇರಣೆಗೆ ಉದಾಹರಣೆಯಾಗಿದೆ. ಮೊದಲನೇದು ಆಂತರಿಕ ಪ್ರೇರಣೆ, ಎರಡನೇದು ಬಾಹ್ಯ ಪ್ರೇರಣೆ, ಮೂರನೇದು ಸಾಮಾಜಿಕ ಪ್ರೇರಣೆ, ನಾಲ್ಕನೇದು ಆಯ್ದ ಪ್ರೇರಣೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ಅರವತ್ತೆರಡನೇ ಪ್ರಶ್ನೆ, ವ್ಯಕ್ತಿಯ ಬೆಳವಣಿಗೆಗೆ ಮತ್ತು ವಿಕ ವಿಕಾಸದ ಪ್ರಕ್ರಿಯೆಯ ಮೇಲೆ ಕನಿಷ್ಠ ಪ್ರಭಾವ ಬೀರುವ ಅಂಶ. ಮೊದಲನೇದು ಸೂಕ್ತವಾದ ವೈದ್ಯಕೀಯ ಆರೈಕೆ, ಎರಡನೇದು ಗರ್ಭಾವಸ್ಥೆಯಲ್ಲಿ ತಾಯಿಯ ದೈಹಿಕ ಮತ್ತು ಮಾನಸಿಕ ಆರೋಗ್ಯ, ಮೂರನೇದು ಕುಟುಂಬದ ಗಾತ್ರ, ನಾಲ್ಕನೇದು ಜನನದ ನಂತರ ಮಗುವು ಪಡೆದ ಪೌಷ್ಟಿಕಾಂಶ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ಅರವತ್ತ್ಮೂರನೇ ಪ್ರಶ್ನೆ, ಜ್ಞಾನಾತ್ಮಕ ವಿಕಾಸವನ್ನು ನಿರ್ದೇಶಿಸುವಲ್ಲಿ ಸಂಸ್ಕೃತಿ ಮತ್ತು ಸಾಮಾಜಿಕ ಅಂತರ್ಕ್ರಿಯೆಯ ಪರಿಣಾಮವನ್ನು ಒತ್ತಿ ಹೇಳುವ ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತವನ್ನು ನೀಡಿದ ಮನೋವಿಜ್ಞಾನಿ. ಮೊದಲನೇದು ಸಿಗ್ಮಂಡ್ ಫ್ರಾಯ್ಡ್, ಎರಡನೇದು ಆರ್ ಬಿ ಕೆಟಲ್, ಮೂರನೇದು ವೈಗೋಟ್ಸ್ಕಿ, ನಾಲ್ಕನೇದು ಎಚ್ ಜೆ ಐಸೆಂಕ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ಅರವತ್ನಾಲ್ಕನೇ ಪ್ರಶ್ನೆ, ಇದು ಬೆಳವಣಿಗೆಯ ಚಿಹ್ನೆ ಅಲ್ಲ. ಮೊದಲನೇದು ಇದನ್ನು ಸುಲಭವಾಗಿ ಅಳತೆ ಮಾಡಬಹುದು. ಎರಡನೇದು ಬೆಳವಣಿಗೆಯನ್ನು ಭೌತಿಕ ಸಂವೇದನೆಯಾಗಿ ಪರಿಗಣಿಸುತ್ತೇವೆ. ಮೂರನೇದು ಪರಿ ಪಕ್ವತೆ ಉಂಟಾದಾಗ ನಿಂತು ಹೋಗುತ್ತದೆ. ನಾಲ್ಕನೇದು ಗುಣಾತ್ಮಕ ಅಂಶ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ಅರವತ್ತೈದನೇ ಪ್ರಶ್ನೆ, ಬಾಲಕಿಯೊಬ್ಬಳು ಯಾವಾಗಲೂ ಇತರೆ ಬಾಲಕ ಬಾಲಕಿಯರೊಡನೆ ಆಡಲು ಇಚ್ಛಿಸುತ್ತಾಳೆ. ಇದರ ಸಂಕೇತ. ಮೊದಲನೇದು ಲಿಂಗ ಪಾತ್ರ, ಎರಡನೇದು ಲಿಂಗ ಪ್ರರೂಪ, ಮೂರನೇದು ಲಿಂಗ ಗುರುತಿಸುವಿಕೆ, ನಾಲ್ಕನೇದು ಲಿಂಗ ತಾರತಮ್ಯ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ಅರವತ್ತಾರನೇ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಇಲ್ಲಿ ಎ ಮತ್ತು ಬಿ ಕಾಲಮ್ ಕೊಟ್ಟಿದ್ದಾರೆ, ಅವೆರಡನ್ನ ಸರಿಯಾಗಿ ಹೊಂದಿಸಬೇಕು. ಮೊದಲೇ ಎ ಕಾಲಮಲ್ಲಿ ಲಿಂಗ ಇದೆ ಒಂದನೇದು, ಎರಡನೇದು ಲಿಂಗ ಪಾತ್ರ ಇದೆ, ಮೂರನೇದು ಸಂದರ್ಭದಲ್ಲಿ ಲಿಂಗ ಅಂತ ಇದೆ. ಅದೇ ರೀತಿ ಬಿ ಕಾಲಮಲ್ಲಿ ಎ ಏನಿದೆ, ಲಿಂಗ ವರ್ತನೆಯನ್ನು ಪ್ರದರ್ಶಿಸುವುದು, ಎರಡನೇದು ಜನರ ಗಂಡು ಮತ್ತು ಹೆಣ್ಣು ಎಂಬ ಗುಣಲಕ್ಷಣಗಳು, ಸಿ ಗಂಡು ಅಥವಾ ಹೆಣ್ಣು ಹೇಗೆ ಆಲೋಚಿಸಬೇಕು ಎಂಬುದರ ನಿರೀಕ್ಷೆಗಳು. ಸೊ ಇವೆರಡನ್ನ ಹೊಂದಿಸಿ ಬರೆದಾಗ ಕೆಳಗಡೆ ಆಪ್ಷನ್ಸ್ ಕೊಟ್ಟಿದ್ದಾರೆ ಒನ್ ಟು ತ್ರೀ ಫೋರ್ ಅಂತೇಳಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್.
ಅರವತ್ತೇಳನೇ ಪ್ರಶ್ನೆ, ಡಿಸ್ಕ್ಯಾಲ್ಕ್ಯುಲಿಯಾ ಎಂಬ ಕಲಿಕಾ ನ್ಯೂನತೆಯು ಸಂಬಂಧಿಸಿರುವುದು. ಮೊದಲನೇದು ಬರವಣಿಗೆ, ಎರಡನೇದು ಗಣಿತ, ಮೂರನೇದು ಅಂಕಗಳ ಸಹಕಾರ, ನಾಲ್ಕನೇದು ಓದುವುದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟು. ಅರವತ್ತೆಂಟನೇ ಪ್ರಶ್ನೆ, ಶಿಕ್ಷಕರಿಂದ ಬದಲಾಯಿಸಲಾಗದ ಅಂಶ. ಮೊದಲನೇದು ಜ್ಞಾನ, ಎರಡನೇದು ಸಾಮಾಜಿಕ ಮೌಲ್ಯಗಳು, ಮೂರನೇದು ರಕ್ತದ ಗುಂಪುಗಳು, ನಾಲ್ಕನೇದು ಸಂವೇಗಗಳು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ಅರವತ್ತೊಂಬತ್ತನೇ ಪ್ರಶ್ನೆ, ಮಗುವಿನ ಸಾಮಾಜಿಕ ವಿಕಾಸದ ಮೇಲೆ ಪ್ರಭಾವ ಬೀರುವ ಪ್ರಮುಖ ಅಂಶ. ಮೊದಲನೇದು ಸಾಮಾಜಿಕ ಒತ್ತಡಗಳು, ಎರಡನೇದು ಸಾಮಾಜಿಕ ಅಂತರ್ಕ್ರಿಯೆಗಳು, ಮೂರನೇದು ಸಾಮಾಜಿಕ ಸಂಪರ್ಕಗಳು, ನಾಲ್ಕನೇದು ಸಾಮಾಜಿಕ ಬದ್ಧತೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟು. ಎಪ್ಪತ್ತನೇ ಪ್ರಶ್ನೆ, ಕಲಿಕಾ ಪರಿಕಲ್ಪನೆ ಮೂಡುವಿಕೆಯಲ್ಲಿನ ಮೂರು ಪ್ರಮುಖ ಹಂತಗಳು. ಮೊದಲನೇದು ಪ್ರಸ್ತುತಪಡಿಸುವಿಕೆ, ಅಮೂರ್ತತೆ, ಸಾಮಾನ್ಯೀಕರಣ. ಎರಡನೇದು ಪ್ರಸ್ತುತಪಡಿಸುವಿಕೆ, ಆಕ್ರಮಣಕಾರಿ, ನಿರ್ದಿಷ್ಟತೆ. ಮೂರನೇದು ಗ್ರಹಿಕೆ, ಅಮೂರ್ತತೆ, ಸಾಮಾನ್ಯೀಕರಣ. ನಾಲ್ಕನೇದು ಗ ಗ್ರಹಿಕೆ, ಅಮೂರ್ತತೆ, ನಿರ್ದಿಷ್ಟತೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ನೆಕ್ಸ್ಟ್ ಎಪ್ಪತ್ತನೇ ಎಪ್ಪತ್ತೊಂದನೇ ಪ್ರಶ್ನೆ, ವೈಯಕ್ತಿಕ ಭಿನ್ನತೆಗಳಿಗೆ ಅತ್ಯಂತ ಕಡಿಮೆ ಆದ್ಯತೆಯನ್ನು ನೀಡುವ ಬೋಧನಾ ವಿಧಾನ. ಮೊದಲನೇದು ಯೋಜನಾ ವಿಧಾನ, ಎರಡನೇದು ಅನುಗಮನ ವಿಧಾನ, ಮೂರನೇದು ಪ್ರದರ್ಶನ ವಿಧಾನ, ನಾಲ್ಕನೇದು ಉಪನ್ಯಾಸ ವಿಧಾನ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ಎಪ್ಪತ್ತೆರಡನೇ ಪ್ರಶ್ನೆ, ಮಕ್ಕಳು ಹೆಚ್ಚು ಅನುಭವವಿರುವ ತನ್ನ ಸ್ನೇಹಿತರೊಂದಿಗೆ ಅಂತರ್ಕ್ರಿಯೆಯ ಮೂಲಕ ಕಲಿಯಲು ಸಾಧ್ಯ ಈ ಆಲೋಚನೆಗೆ ಸಂಬಂಧಿಸಿರುವುದು. ಮೊದಲನೇದು ನೈತಿಕ ವಿಕಾಸ ಸಿದ್ಧಾಂತ, ಎರಡನೇದು ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತ, ಮೂರನೇದು ಪರಿಕಲ್ಪನಾ ಬೆಳವಣಿಗೆ ಸಿದ್ಧಾಂತ, ನಾಲ್ಕನೇದು ಜ್ಞಾನಾತ್ಮಕ ಬೆಳವಣಿಗೆ ಸಿದ್ಧಾಂತ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟು. ಎಪ್ಪತ್ತ್ಮೂರನೇ ಪ್ರಶ್ನೆ, ತರಗತಿಯಲ್ಲಿ ಲೋಹಗಳು ತುಕ್ಕು ಹಿಡಿಯುವುದು ಎಂಬ ಪರಿಕಲ್ಪನೆಯನ್ನು ಅರ್ಥ ಮಾಡಿಕೊಂಡ ನಂತರ ಮಗು ಮನೆಯಲ್ಲಿನ ಲೋಹಗಳಿಗೆ ಬಣ್ಣವನ್ನು ಲೇಪನ ಮಾಡುತ್ತಿದ್ದಾನೆ. ಮಗುವಿನ ಸಾಮರ್ಥ್ಯ ಈ ಕೆಳಗಿನ ಉದ್ದೇಶಕ್ಕೆ ಸಂಬಂಧಿಸಿದೆ. ಮೊದಲನೇದು ಅನ್ವಯ, ಎರಡನೇದು ಜ್ಞಾನ, ಮೂರನೇದು ತಿಳುವಳಿಕೆ, ನಾಲ್ಕನೇದು ಕೌಶಲ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ಎಪ್ಪತ್ನಾಲ್ಕನೇ ಪ್ರಶ್ನೆ, ಕಲಿಕೆ ಎಂಬುದು ಈ ಕೆಳಗಿನ ಅಂಶದಿಂದ ವರ್ ವರ್ತನೆಯಲ್ಲಾಗುವ ಬದಲಾವಣೆ. ಮೊದಲನೇದು ಬೋಧನೆ, ಎರಡನೇದು ಅನುಭವ, ಮೂರನೇದು ಅಭ್ಯಾಸ, ನಾಲ್ಕನೇದು ಬುದ್ಧಿಶಕ್ತಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟು.
ನೆಕ್ಸ್ಟ್ ಎಪ್ಪತ್ತೈದನೇ ಪ್ರಶ್ನೆ, ವಿದ್ಯಾರ್ಥಿಯು ಪ್ರಶ್ನೆಗೆ ಉತ್ತರ ನೀಡಲು ವಿಫಲನಾದಾಗ ಶಿಕ್ಷಕರು ಬಳಸಬೇಕಾಗಿರುವ ತಂತ್ರ. ಮೊದಲನೇದು ಸುಳಿವು ನೀಡುವುದು, ಎರಡನೇದು ಪುನರ್ನಿರ್ದೇಶಿಸುವುದು, ಮೂರನೇದು ಪುನರ್ ಕೇಂದ್ರೀಕರಿಸುವುದು, ನಾಲ್ಕನೇದು ಹೆಚ್ಚಿನ ಮಾಹಿತಿ ಸಂಗ್ರಹಣೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ನೆಕ್ಸ್ಟ್ ಎಪ್ಪತ್ತಾರನೇ ಪ್ರಶ್ನೆ, ಪುನರಾವರ್ತನೆ ಎಂಬ ಬೋಧನೆಯ ಹಂತ ಈ ಕೆಳಗಿನ ಕಲಿಕೆಯ ನಿಯಮಕ್ಕೆ ಪ್ರಾಮುಖ್ಯತೆಯನ್ನು ನೀಡುತ್ತದೆ. ಮೊದಲನೇದು ಸಿದ್ಧತಾ ನಿಯಮ, ಎರಡನೇದು ಪರಿಣಾಮ ನಿಯಮ, ಮೂರನೇದು ಉಪಯೋಗಿಸುವ ನಿಯಮ, ನಾಲ್ಕನೇದು ಉಪಯೋಗಿಸದ ನಿಯಮ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ಎಪ್ಪತ್ತೇಳನೇ ಪ್ರಶ್ನೆ, ಕಿಶೋರರು ಇವರಿಗೆ ಹೆಚ್ಚು ಆದ್ಯತೆಯನ್ನು ನೀಡುತ್ತಾರೆ. ಮೊದಲನೇದು ಪೋಷಕರು, ಎರಡನೇದು ಶಿಕ್ಷಕರು, ಮೂರನೇದು ಹಿರಿಯ ವ್ಯಕ್ತಿಗಳು, ನಾಲ್ಕನೇದು ಸಮವಯಸ್ಕರು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ಎಪ್ಪತ್ತೆಂಟನೇ ಪ್ರಶ್ನೆ, ಬಾಲಕರು ಬಲಶಾಲಿಗಳು ಮತ್ತು ಬಾಲಕಿಯರು ಬಲಹೀನರು ಎಂಬುದು ಇದಕ್ಕೆ ಉದಾಹರಣೆಯಾಗಿದೆ. ಮೊದಲನೇದು ಲಿಂಗ ತಾರತಮ್ಯ, ಎರಡನೇದು ಲಿಂಗ ಗುರುತಿಸುವಿಕೆ, ಮೂರನೇದು ಲಿಂಗ ಸಾಮ್ಯತೆ, ನಾಲ್ಕನೇದು ಲಿಂಗ ಪಾತ್ರ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ಎಪ್ಪತ್ತೊಂಬತ್ತನೇ ಪ್ರಶ್ನೆ, ವೈಗೋಟ್ಸ್ಕಿ ಅವರವರ ಪ್ರಕಾರ ಸಾರುವೆ ಸ್ಕೆಫೋಲ್ಡಿಂಗ್ನ ಅರ್ಥ. ಮೊದಲನೇದು ಕಲಿಕೆಯ ಮಟ್ಟವನ್ನು ಬದಲಾಯಿಸುವುದು, ಎರಡನೇದು ಬೋಧನೆಯ ಮಟ್ಟವನ್ನು ಬದಲಾಯಿಸುವುದು, ಮೂರನೇದು ಬೆಂಬಲದ ಮಟ್ಟವನ್ನು ಬದಲಾಯಿಸುವುದು, ನಾಲ್ಕನೇದು ಚಿಂತನೆಯ ಮಟ್ಟವನ್ನು ಬದಲಾಯಿಸುವುದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ಎಂಬತ್ತನೇ ಪ್ರಶ್ನೆ, ಒಂದು ಮಗು ಇತರರ ಮುಖದ ಭಾವನೆಗಳಿಗೆ ಪ್ರತಿಕ್ರಿಯೆ ನೀಡುತ್ತಿಲ್ಲ. ಈ ಮಗುವಿನಲ್ಲಿ ಗಮನಿಸಬಹುದಾದ ಸವಾಲು. ಮೊದಲನೇದು ಮೂಳೆಗಳ ಸವಾಲು, ಎರಡನೇದು ಕಲಿಕಾ ಸವಾಲು, ಮೂರನೇದು ದೃಷ್ಟಿ ಸವಾಲು, ನಾಲ್ಕನೇದು ಶ್ರವಣ ಸವಾಲು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ನೆಕ್ಸ್ಟ್ ಎಂಬತ್ತೊಂದನೇ ಪ್ರಶ್ನೆ, ಈ ಕೆಳಗಿನ ಮನೋವಿಜ್ಞಾನಿಗಳಲ್ಲಿ ಭಾವನಾತ್ಮಕ ಬುದ್ಧಿಶಕ್ತಿ ಪರಿಕಲ್ಪನೆಯನ್ನು ಪ್ರತಿಪಾದಿಸಿದವರು. ಮೊದಲನೇದು ಜೀನ್ ಪಿಯಾಜೆ, ಎರಡನೇದು ಡೇನಿಯಲ್ ಗೋಲ್ಮನ್, ಮೂರನೇದು ಹಾರ್ವರ್ಡ್ ಗಾರ್ಡೆನರ್, ನಾಲ್ಕನೇದು ಸ್ಟೆರ್ನ್ಬರ್ಗ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟು. ಎಂಬತ್ತೆರಡನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸಾಮಾಜಿಕ ವಿಕಾಸಕ್ಕೆ ಸಂಬಂಧಿಸಿದ ಉದಾಹರಣೆ. ಮೊದಲನೇದು ಸಾಹಸ ಪ್ರವೃತ್ತಿ, ಎರಡನೇದು ಬೇರೆಯವರಿಗೆ ಸಹಾಯ ಮಾಡುವುದು, ಮೂರನೇದು ವಿಮರ್ಶಿಸುವ ಸಾಮರ್ಥ್ಯ ಹೆಚ್ಚಿಸಿಕೊಳ್ಳುವುದು, ನಾಲ್ಕನೇದು ಕೂಟ ಬ್ರ್ಯಾಕೆಟಲ್ಲಿ ಗುಂಪುಗಳನ್ನು ರಚನೆ ಮಾಡುವುದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್.
ಎಂಬತ್ತ್ಮೂರನೇ ಪ್ರಶ್ನೆ, ತಾರುಣ್ಯಾವಸ್ಥೆಗೆ ಸಂಬಂಧಿಸಿದ ಲಕ್ಷಣ. ಮೊದಲನೇದು ವೇಗವಾಗಿ ಬೌದ್ಧಿಕ ಬೆಳವಣಿಗೆ, ಎರಡನೇದು ಕಡಿಮೆ ಭಾವನಾತ್ಮಕತೆ, ಮೂರನೇದು ಕುಂಠಿತ ಭೌತಿಕ ಬೆಳವಣಿಗೆ, ನಾಲ್ಕನೇದು ಸಾಮಾಜಿಕ ಅನಪೇಕ್ಷಿತ ವರ್ತನೆಗಳು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ಎಂಬತ್ನಾಲ್ಕನೇ ಪ್ರಶ್ನೆ, ಕಲಿಕೆಯು ನಿರ್ದಿಷ್ಟದಿಂದ ಸಾಮಾನ್ಯೀಕರಣದ ಕಡೆಗೆ ಸಾಗುವ ಬೋಧನಾ ಉಪಕ್ರಮ. ಮೊದಲನೇದು ಅನುಗಮನ ಉಪಕ್ರಮ, ಎರಡನೇದು ನಿಗಮನ ಉಪಕ್ರಮ, ಮೂರನೇ ಸಮಸ್ಯೆ ಪರಿಹಾರ ಉಪಕ್ರಮ, ನಾಲ್ಕನೇದು ಅನುಗಮನ ನಿಗಮನ ಉಪಕ್ರಮ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ಎಂಬತ್ತೈದನೇ ಪ್ರಶ್ನೆ, ಅನುಕರಣೆ, ಕುತೂಹಲ ಮತ್ತು ಪ್ರಶ್ನೆಗಳನ್ನು ಕೇಳುವುದು ಈ ಹಂತದ ಲಕ್ಷಣ. ಮೊದಲನೇದು ಪೂರ್ವ ಬಾಲ್ಯಾವಸ್ಥೆ, ಎರಡನೇದು ಉತ್ತರ ಬಾಲ್ಯಾವಸ್ಥೆ, ಮೂರನೇದು ಶೇಷಾವಸ್ಥೆ, ನಾಲ್ಕನೇದು ತಾರುಣ್ಯಾವಸ್ಥೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ಎಂಬತ್ತಾರನೇ ಪ್ರಶ್ನೆ, ಕಲಿಕೆ ಉಂಟಾಗಲು ಈ ಕೆಳಗಿನ ಅಂಶ ಕಡ್ಡಾಯವಲ್ಲ. ಮೊದಲನೇದು ಬೋಧನೆ, ಎರಡನೇದು ಪ್ರೇರಕ, ಮೂರನೇದು ಗುರಿ, ನಾಲ್ಕನೇದು ಅಡೆತಡೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ಎಂಬತ್ತೇಳನೇ ಪ್ರಶ್ನೆ, ಈ ಕೆಳಗಿನ ಕಲಿಕೆಯಿಂದ ವರ್ತನೆಗಳನ್ನು ರೂಪಿಸಬಹುದು. ಒಂದನೇದು ಕ್ರಿಯಾಜನ್ಯ ಅನುಬಂಧ, ಎರಡನೇದು ಶಾಸ್ತ್ರೀಯ ಅನುಬಂಧ, ಮೂರನೇದು ಪ್ರಯತ್ನ ದೋಷ, ನಾಲ್ಕನೇದು ಒಳನೋಟ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ಎಂಬತ್ತೆಂಟನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಕಲಿಕೆಗೆ ಅವಶ್ಯಕವಿರುವ ಬಾಹ್ಯ ಅಂಶ. ಮೊದಲನೇದು ಪುನರ್ಬಲನ, ಎರಡನೇದು ಆಸಕ್ತಿ, ಮೂರನೇದು ಮನೋಧೋರಣೆ, ನಾಲ್ಕನೇದು ಪೂರ್ವ ಅನುಭವಗಳು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ಎಂಬತ್ತೊಂಬತ್ತನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಅಭಿಪ್ರೇರಣೆಯನ್ನು ಉಂಟು ಮಾಡದ ತಂತ್ರ. ಮೊದಲನೇದು ಸ್ಪರ್ಧೆಗಳನ್ನು ಏರ್ಪಡಿಸುವುದು, ಎರಡನೇದು ಪುನರ್ಬಲನಗಳನ್ನು ನೀಡುವುದು, ಮೂರನೇದು ಪುನರಾವರ್ತನೆ ಮಾಡುವುದು, ನಾಲ್ಕನೇದು ಪಾಠಕ್ಕೆ ಪೀಠಿಕೆ ನೀಡುವುದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ತೊಂಬತ್ತನೇ ಪ್ರಶ್ನೆ, ಅನ್ವೇಷಣಾ ಬೋಧನಾ ವಿಧಾನದಲ್ಲಿ ಶಿಕ್ಷಕರು ವಿದ್ಯಾರ್ಥಿಯನ್ನು ಈ ಕೆಳಗಿನಂತೆ ಪರಿಗಣಿಸುತ್ತಾರೆ. ಮೊದಲನೇದು ಶಿಕ್ಷಕ, ಎರಡನೇದು ತರಬೇತುದಾರ, ಮೂರನೇದು ಮಾರ್ಗದರ್ಶಕ, ನಾಲ್ಕನೇದು ಸಂಶೋಧಕ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್.
ಸೊ ಇಲ್ಲಿವರೆಗೆ ನಾವು ನೋಡಿದ ಎಲ್ಲ ಪ್ರಶ್ನೆ ಉತ್ತರಗಳು ಪೇಪರ್ ಒನ್ರಲ್ಲಿ ಸೈಕಾಲಜಿ ಪ್ರಶ್ನೆ ಪತ್ರಿಕೆ ಪ್ರಶ್ನೆ ಉತ್ತರಗಳಾಗಿದ್ದವು. ಸೊ ಹಾಗಾಗಿ ಇಲ್ಲಿಗೆ ಈ ಪ್ರಶ್ನೆ ಪತ್ರಿಕೆ ಕಂಪ್ಲೀಟ್ ಆಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ ಗ್ರಾಮರ್ ಕ್ಲಾಸ್ಗಳಿಗಾಗಿ ಮತ್ತು T E T question paper ರೆಫರೆನ್ಸ್ಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.